ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಚಿರಾಂಗಣಕ್ಕೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೂ ಖುಷಿಯಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿ. ಇವತ್ತಿನ ಕಂಪ್ಲೀಟ್ ರೂಟೀನ್ನ ನಾನು ನಿಮಗೆ ತೋರಿಸ್ತೀನಿ. ಎಲ್ಲರೂ ಕೇಳ್ತಾ ಇರ್ತಾರೆ, ಹೆಂಗೆ ಟೈಮ್ ಮೇಂಟೈನ್ ಮಾಡ್ತೀಯಾ ಅಂತ. ಸೊ ಇವತ್ತು ನಾನು ಕಂಪ್ಲೀಟ್ ರುಟೀನ್ನ ನಾನು ತೋರಿಸ್ತೀನಿ. ಇವಾಗ ಒಂದು ಟೈಮ್ ಒಂದು 5:30, 6 ಗಂಟೆ ಹತ್ತತ್ರ ಆಗ್ತಿದೆ. ಸ್ವಲ್ಪ ಲೇಟ್ ಆಯಿತು ಎದ್ದೇಳೋದು, ಏಕೆಂದರೆ ನೈಟೇ ನಾನು ಕಿಚನ್ನು ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡಿದ್ದೆ. ಸೊ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ, ಯಾಕಂದರೆ ನಂಗೆ ಕಿಚನ್ ಕ್ಲೀನ್ ಇದ್ದರೆ ಹಾಫ್ ಕೆಲಸ ಆಗಿತ್ತಂಗೆ. ಸೊ ಇವಾಗ ಒಂದು 6 ಗಂಟೆ. ಸ್ವಲ್ಪ ಮನೆಯೆಲ್ಲ ಒರೆಸಿ, ಕಸ ಎಲ್ಲ ಗುಡಿಸಿ, ಮನೆ ಒರೆಸಿ, ಅಡುಗೆ ಮಾಡಿ, ಪೂಜೆ ಮಾಡಿ, ಸ್ಕೂಲಿಗೆ ರೆಡಿ ಆಗಬೇಕು. ಸೊ ಬನ್ನಿ, ಇದೆಲ್ಲ ವ್ಲಾಗ್ ಮಾಡಿ ತೋರಿಸ್ತೀನಿ ನಾನು ಇವತ್ತು. ಬೆಳಗಿನ ರುಟೀನ್ ಈ ಥರ ಇರುತ್ತೆ. ಇನ್ನು ಬೆಳಗ್ಗೆನೇ ಎದ್ದು ಡ್ರೆಸ್ ಚೇಂಜ್ ಮಾಡಿಕೊಂಡೆ, ನೈಟಿಗೆ ಹಾಕ್ಕೊಂಡೆ. ಯಾಕಂದರೆ ಡ್ರೆಸ್ಸೆಲ್ಲ ಸ್ವಲ್ಪ ಏನಾದರೂ ಕ್ಲೀನ್ ಮಾಡಬೇಕಾದ್ರೆ ಗಲೀಜಾಗಿಬಿಟ್ರೆ ಮತ್ತೆ ಆ ಕರೆ ಹೋಗೋದೇ ಇಲ್ಲ. ಅದನ್ನು ಆಫೀಸು ಕೆಲ್ಸಕ್ಕೆ ಹಾಕೊಂಡು ಹೋಗೋದ್ರಿಂದ ಮತ್ತು ಗಲೀಜಾದರೆ ಮತ್ತೆ ಹೊಸದು ಅದು ಇದು ಅಂತ ತೊಗೋಬೇಕು ಅಂದ್ಬಿಟ್ಟು ನೈಟಿಗೆ ಚೇಂಜ್ ಮಾಡಿಕೊಂಡೆ. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ಪುಟ್ಟ ಅಂಗಡಿನ ಕ್ಲೀನ್ ಮಾಡ್ಕೊತೀನಿ. ಇದೆ ನೋಡಿ ನನ್ನ ಪುಟ್ಟ ಅಂಗಡಿ. ರಾತ್ರಿ ಏನಾದರೂ ಯಾರಾದರೂ ಬಂದಿದ್ದರೆ ಸೀರೆ ನೋಡೋಕ್ಕೆ ಅಥವಾ ಯಾರಾದರೂ ಪಿಕ್ ಕಳಿಸು ಅಂತ ಇದ್ದರೆ ಅವಾಗೆಲ್ಲ ಗಿಜಿಬಿಜಿ ಆಗಿಬಿಟ್ಟಿರುತ್ತೆ. ರಾತ್ರಿ ಕ್ಲೀನ್ ಮಾಡ್ಕೊಳ್ಳೋಷ್ಟು ಪೇಷನ್ಸ್ ಇರಲ್ಲ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಮಾರ್ವಾಡೀಸವ್ರ ಥರ ಅವರು ಅಷ್ಟೇ ಅಲ್ವಾ, ಅಂಗಡಿನ ಫಸ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಬಂದು ಕ್ಲೀನ್ ಮಾಡಿ, ನೀರು ಹಾಕಿ, ಆಮೇಲೆ ಸೂರ್ಯನಿಗೆ ನಮಸ್ಕಾರ ಮಾಡಿ, ಆಮೇಲೆ ಅಂಗಡಿನ ಸ್ಟಾರ್ಟ್ ಮಾಡ್ತಾರೆ. ಸೊ ನಂದು ಅಂತ ಅಂಗಡಿ ಇಲ್ಲ, ಆದಷ್ಟು ಬೇಗ ಮಾಡಲಿ ಅಂತ ಆಶೀರ್ವಾದ ಮಾಡಿ. ಸೊ ಇರೋ ಅಂಗಡಿ ಮನೆಯಲ್ಲೇ ಚಿಕ್ಕದಾಗಿ ಒಂದು ಟೇಬಲ್ ಹಾಕ್ಕೊಂಡು ಅಲ್ಲೇ ಸೀರೆನೆಲ್ಲ ಜೋಡಿಸ್ಕೊಂಡು ಅದನ್ನೇ ಒಂಥರ ಅಂಗಡಿ ಥರ ಸೆಟಪ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಬೆಳಗ್ಗೆನೇ ಎದ್ದು ಮುಖ ಎಲ್ಲ ನಾನು ತೊಳ್ಕೊಂಡ್ಮೇಲೆ ಫಸ್ಟು ನಾನು ಬಂದು ಬರೋದೇ ನಮ್ಮ ಟೇಬಲಿಗೆ, ಅಂದರೆ ನನ್ನ ಪುಟ್ಟ ಅಂಗಡಿಗೆ. ಅದಕ್ಕೆ ಬಂದು ಎಲ್ಲನೂ ಒರೆಸಿ, ಮತ್ತು ಸೀರೆನೆಲ್ಲ ನೀಟಾಗಿ ಜೋಡಿಸಿ, ಸೀರೆ ಎಲ್ಲ ನೀಟಾಗಿ ಜೋಡಿಸಿದ್ರೂ ಕೂಡ ಅಷ್ಟೇ, ನಾನು ಮತ್ತೆ ಅದನ್ನು ಎಲ್ಲ ತೆಗೆದು ಎಲ್ಲ ಟೇಬಲೆಲ್ಲ ಒರೆಸಿ, ಅದಾದಮೇಲೆ ನಾನು ಸೀರೆನೆಲ್ಲ ಜೋಡಿಸಿ, ಯಾಕಂದರೆ ಫಸ್ಟೇ ಕಸ ಗುಡಿಸೋದಕ್ಕೆ ಮುಂಚೆ ಇದೆಲ್ಲ ಧೂಳನ್ನ ನಾನು ಒರೆಸ್ಕೊಂಡ್ಬಿಡ್ತೀನಿ. ಒರೆಸ್ಕೊಂಡಾದ್ಮೇಲೆ ಪ್ರಿಂಟರ್ ಮೇಲೂ ಸ್ವಲ್ಪ ಅದು ಇದು ಧೂಳು ಕುತ್ಕೊಂಡೇ ಇರುತ್ತೆ. ಯಾಕಂದರೆ ನಿಮಗೆ ಗೊತ್ತಿರುತ್ತೆ ಮಕ್ಕಳಿರೋ ಮನೇಲಿ ಯಾವ ಥರ ಅಂತ. ಸೊ ಒಂದಿಡೋ ವಸ್ತು, ಇಟ್ಟಿರೋ ವಸ್ತು ಆ ಜಾಗದಲ್ಲಿ ಇರೋದೇ ಇಲ್ಲ. ಸೊ ಅದಕ್ಕೆ ಫಸ್ಟ್ ನಾನು ಅಂಗಡಿನೇ ಕ್ಲೀನ್ ಮಾಡ್ಕೊತೀನಿ. ಸೀರೆನೆಲ್ಲ ಆ ಇದು ಪ್ಯಾಟ್ರನ್ ಪ್ರಕಾರ ಅಥವಾ ಆ ಮೆಟೀರಿಯಲ್ ಪ್ರಕಾರ, ಕಲರ್ಸ್ ಪ್ರಕಾರ ನಾನು ಜೋಡಿಸ್ಕೊತೀನಿ. ಯಾಕಂದರೆ ಯಾರಾದರೂ ಬಂದಾಗ ಆ ಸೀರೆ ಕೊಡು, ಈ ಸೀರೆ ಕೊಡು ಅಂದಾಗ ಬೇಗ ನಾನು ಎತ್ತಿ ಕೊಡ್ಬೋದು. ಮತ್ತು ಕ್ಯಾಟಲಾಗು ಅಷ್ಟೇ ನೋಡಿ, ನೆನ್ನೆ ತೋರಿಸ್ಬೇಕಾದ್ರೆ ಒಬ್ಬರಿಗೆ ಆ ಕ್ಯಾಟಲಾಗ್ ಆಚೆಗೆ ಬಂದುಬಿಟ್ಟಿತ್ತು.
ಸೊ ಆ ಕ್ಯಾಟಲಾಗ್ನು ಕೂಡ ಸೇರಿಸ್ಕೊಂಡು, ಇನ್ನು ಇದು ಕಾಫಿ ಬ್ರೌನ್ ಫುಲ್ ಟ್ರೆಂಡಿಂಗ್ ಇದೆಯಲ್ಲ ಲೋಟಸ್ ಬಾರ್ಡರು, ಅದರಲ್ಲಿ ಒಂದು ಆರು ಏಳು ಪೀಸ್ ಹಾಕ್ಸಿದ್ದೆ ನಾನು. ಅದಕ್ಕೆ ಅದನ್ನು ಎಲ್ಲ ಒಂದು ಹತ್ರ ಜೋಡಿಸ್ಕೊತಾ ಇದ್ದೀನಿ. ಇನ್ನು ಈ ಥರ ಮೊನ್ನೆ ಎಲ್ಲ ತಂದಿದ್ದ ಸೀರೆ ಎಲ್ಲ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. Thank, ತುಂಬ ಸಪೋರ್ಟ್ ಮಾಡಿದ್ದೀರಾ. ಅದನ್ನು ಕೂಡ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಇವಾಗ ರಾಯಲ್ ಬ್ಲೂ ಕೂಡ ಅಷ್ಟೇ ಅಲ್ವಾ, ತುಂಬ ಟ್ರೆಂಡಿಂಗ್ ಇದೆ. ಕಾಫಿ ಬ್ರೌನು ಮತ್ತು ರಾಯಲ್ ಬ್ಲೂ ಅವೆರಡು ಸೀರೆಸ್ನು ನಾನು ತರಿಸಿದ್ದೆ. ಮತ್ತು ಹಳೇ ಸ್ಟಾಕು ಸ್ವಲ್ಪ ಇತ್ತು. ಸೊ ಅದೆಲ್ಲ ಹಳೆ ಸ್ಟಾಕ್ಸ್ನೆಲ್ಲ ನಾನು ಕ್ಲಿಯರ್ ಮಾಡಬೇಕು. ಅದನ್ನೆಲ್ಲ ನೋಡಿಕೊಂಡು ಜೋಡಿಸ್ಕೊತಾ ಇದ್ದೆ. ಇನ್ನು ಈ ರಾಯಲ್ ಬ್ಲೂ ಸ್ಯಾರಿನ ಒಂದು ಟೀಚರು ಕೇಳಿದರು, ಅವ್ರಿಗೋಸ್ಕರ ಅಂತ ಎತ್ತಿಟ್ಟಿದ್ದೀನಿ. ಮತ್ತು ಈ ಥರ ಈ ರೀತಿ ನಾನು ಸ್ಯಾರೀಸ್ನೆಲ್ಲ ಬೆಳಿಗ್ಗೆ ನನ್ನ ರುಟೀನ್ ಸ್ಟಾರ್ಟ್ ಆಗುತ್ತೆ ಸ್ಯಾರೀಸ್ನೆಲ್ಲ ಜೋಡಿಸೋದ್ರಿಂದ. ಇನ್ನು ಒಂದು ಡೋಲಾ ಸಿಲ್ಕ್ ಒಂದು ಸ್ಯಾರಿ ಇದೆ, ಮತ್ತು ಇದು ಪುಷ್ಪಾಂಜಲಿ ಸ್ಯಾರಿ. ಮತ್ತು ಈ ಸ್ಯಾರಿನ ನಾನು ಇಟ್ಕೊಂಡಿದ್ದೀನಿ ನನಗೆ ನನ್ನ ನಾದಿನಿದು ಗೃಹ ಪ್ರವೇಶ ಬರ್ತಿದೆ. ಸೊ ಅದಕ್ಕೆ ಆ ಬ್ಲೌಸ್ನ ಹೊಲ್ಸ್ಕೊಳ್ಳೋಣ ಅಂದ್ಬಿಟ್ಟು ಈ ಸ್ಯಾರಿನ ನನಗೆ ಅಂತಲೇ ನಾನು ಇಟ್ಕೊಂಡಿದ್ದೀನಿ. ಈ ಬ್ಲ್ಯಾಕ್ ಸೀರೆ ನನ್ನ ಮಗ, ಅಮ್ಮ ಈ ಸೀರೆನ ನೀನೇ ಇಟ್ಕೋ, ಇನ್ನು ಮಿಕ್ಕಿದೆಲ್ಲ ಯಾರಿಗಾನ ಕೊಟ್ಬಿಡು ಮಮ್ಮಿ, ಮಾರು, ಈ ಸೀರೆನ ಮಾತ್ರ ನೀನು ಇಟ್ಕೋ ಅಂತ ಹೇಳ್ತಾ ಇದ್ದ. ಇನ್ನು ಬ್ಲೌಸ್ ಪೀಸಸ್ ಅಷ್ಟೇ ಎಕ್ಸ್ಟ್ರಾ ತರಿಸಿ ಇಟ್ಕೊಂಡಿರ್ತೀನಿ, ಯಾಕಂದರೆ ಒಬ್ಬೊಬ್ಬರಿಗೆ ಬರೀ ಬ್ಲೌಸ್ ಪೀಸೇ ಬೇಕಾಗಿರುತ್ತೆ, ಮತ್ತು ಇನ್ನೊಬ್ಬೊಬ್ಬರಿಗೆ ತಗೊಳ್ಳೋ ಸ್ಯಾರಿ ಜೊತೆ ಬ್ಲೌಸ್ ಪೀಸ್ನ ತಗೊತಾರೆ. ಸೊ ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಅಂತ ನಾನು ತರಿಸಿ ಇಟ್ಕೊಂಡಿದ್ದೀನಿ. ಸೊ ಈ ರೀತಿ ನನ್ನ ರುಟೀನು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಬೆಳಿಗ್ಗೆ ಎದ್ದಿದ ತಕ್ಷಣ ನನ್ನದೇ ಆದ ಒಂದು ಪುಟ್ಟ ಅಂಗಡಿ, ಅದನ್ನು ಕ್ಲೀನ್ ಮಾಡ್ಕೊಳ್ಳೋದು, ಅದರಲ್ಲಿ ಏನೋ ಒಂಥರ ಖುಷಿನ ನಾನು ಕಾಣ್ತಾ ಹೋಗ್ತೀನಿ. ಸೊ ಅದರಲ್ಲಿ ಒಂದು ಲೆಕ್ಕ ಎಲ್ಲ ಬರ್ಕೊಳಕ್ಕೆ ಒಂದು ಬುಕ್ಕು ನೋಡಿ, ನಾನು ನಮ್ಮ ಸ್ಟೂಡೆಂಟ್ಸ್ ಕೊಟ್ಟಿದ್ದಿದ್ದು ಫೋಟೋ ಎಲ್ಲ ಅಲ್ಲೇ ಇಟ್ಕೊಂಡಿದ್ದೀನಿ, ಯಾಕೆಂದ್ರೆ ನಂದಲ್ವ ಅಂಗಡಿ, ಸೊ ನಂದು ಫೋಟೋ ಇರಲಿ ಅಂದ್ಬಿಟ್ಟು ಅದನ್ನು ಜೋಡಿಸ್ಕೊಂಡಿದ್ದೀನಿ. ಅದನ್ನು ಮಳೆಗೆ ತಗ್ಲಾಕಬೇಕು, ಟೈಮೇ ಸಿಗ್ತಾಯಿಲ್ಲ ನಿಜವಾಗ್ಲೂ. ಏನು ಹೆಂಗಾಗ್ಬಿಟ್ಟಿದೆ ಅಂದರೆ, ಒಂದು ಸ ಏನಾದರೂ ಒಂದು ಪ್ಯಾಕೆಟಿಂದ ಒಂದು ತೆಗ್ದು ಹಾಕ್ತೀವಿ ಅಂದ್ಕೊಳ್ಳಿ, ಅದನ್ನು ಮತ್ತೆ ಆ ಪ್ಯಾಕೆಟಿಗೆ ಹಾಕ್ಬೇಕಂದ್ರೂ ಅಷ್ಟು ಪೇಷನ್ಸ್ ಇರಲ್ಲ, ಆ ಥರ ಇದಾಗ್ಬಿಟ್ಟಿದೆ. ಇನ್ನು ನನ್ನ ಮಗನಿಗೆ ಮಂಡೇಯಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತಿದೆ. ಸೊ ಒಂದು ಬುಕ್ ಕೊಟ್ಟು ಕೂರಿಸ್ತಾ ಇದ್ದೆ, ಅವನು ತುಂಟತನ ಮಾಡ್ತಿದ್ದಾನೆ ಅಂದ್ಬಿಟ್ಟು ಬುಕ್ಸ್ ಕೊಟ್ಟು ಕೂರಿಸ್ತಾ ಇದ್ದೆ ಅವನ್ನ. ಇನ್ನು ಬುಕ್ಸ್ ಎಲ್ಲ ಅವ್ನ ಬುಕ್ಸ್ನೂ ಅಷ್ಟೇ ನಾನು ಎಲ್ಲ ಅದೇ ಟೇಬಲ್ ಮೇಲೇ ಇಟ್ಟಿರ್ತೀನಿ. ಸೊ ಅವನಿಗೆ ಈಸಿ ಆಗುತ್ತೆ ಎತ್ಕೊಳ್ಳೋದಕ್ಕೆಲ್ಲ ಅಂದ್ಬಿಟ್ಟು, ಯಾಕಂದರೆ ಅವನ ಹೈಟಿಗೆ ಅದು ಕರೆಕ್ಟಾಗಿದೆ. ಸೊ ಇನ್ನು ನಂದು ಟೇಬಲೆಲ್ಲ ಕ್ಲೀನ್ ಆದಮೇಲೆ ಬೆಡ್ಡೆಲ್ಲ ಹಸ್ಬೆಂಡು ಎಲ್ಲ ಎದ್ಬಿಟ್ಟಿರ್ತಾರೆ ಅಷ್ಟರಲ್ಲಿನೇ. ಅವರು ಒಂದೊಂದ್ಸಲಿ ಮಾರ್ಕೆಟ್ಗೆ ಹೋಗಿರ್ತಾರೆ, ಒಂದೊಂದ್ಸಲಿ ಇರ್ತಾರೆ ಮನೆಯಲ್ಲೇ. ಸೊ ಬೆಡ್ಡೆಲ್ಲ ನಾನು ಕ್ಲೀನ್ ಮಾಡಿ ಒದ್ರಿ ಒದ್ರಿ ನಾನು ಹೇಳಿದ್ನಲ್ವ ಲಾಸ್ಟ್ ವೀಡಿಯೋದಲ್ಲಿ, ಈ ಥರ ನೀಟಾಗಿ ಬೇಗ ಒಂದು ಜಸ್ಟ್ 2 ಮಿನಿಟ್ಸಲ್ಲಿ ಆಗಿಬಿಡುತ್ತೆ. ಇನ್ನೆಲ್ಲ ಆದಮೇಲೆ ಕಿಚನೆಲ್ಲ ನೈಟೇ ಕ್ಲೀನ್ ಮಾಡಿದ್ರಿಂದ ಕಸ ಎಲ್ಲ ಗುಡಿಸ್ಕೊಂಡು ಬಂದೆ. ಕಸ ಎಲ್ಲ ಅಂದರೆ ತುಂಬ ಕಸ ಚೆಲ್ಬಿಟ್ಟಿರ್ತಾರೆ. ನಮ್ಮ ಮನೇಲಿ ಟ್ಯೂಷನ್ ನಾವು ಮಾಡೋದ್ರಿಂದ ಗೊತ್ತಲ್ವ ಮಕ್ಕಳು ಬಂದರೆ ಹೆಂಗಿರುತ್ತಂತ. ಸೊ ಮಕ್ಕಳೆಲ್ಲ ಗಲೀಜು ಮಾಡಿಬಿಟ್ಟಿರ್ತಾರೆ. ರಾತ್ರಿ ಕಸ ಗುಡಿಸ್ಬಾರ್ದಂತ ನಾನು ಹಂಗೆ ಮಲ್ಕೊಂಬಿಟ್ಟಿರ್ತೀನಿ. ಬೆಳಗ್ಗೆ ಎದ್ದು ಎಲ್ಲನೂ ನೀಟಾಗಿ ಒದ್ರಿ ಎಲ್ಲ ಅದ್ರ ಜೊತೆ ಎಲ್ಲ ಕಸನೂ ಎತ್ಕೊಂಡು ಕ್ಲೀನ್ ಮಾಡ್ಕೊತಾ ಇರ್ತೀನಿ. ನಿಜವಾಗ್ಲೂ ನೀವು ಅಂದ್ಕೊಳೋದೇ ಇಲ್ಲ, ಅಷ್ಟು ಕಸ ಇರುತ್ತೆ. ದೇವರಾಣೆ, ನಾವು ಒಂದು ಒಂದು ದಿವಸ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಕಸ ಇರುತ್ತೆ. ನಾವು ಓಡಾಡಿರೋದೇ ಇಲ್ಲ, ಬೆಳಗ್ಗೆಯಿಂದ ಮನೆ ಕ್ಲೀನಾಗಿರುತ್ತೆ. ಬಟ್ ಸಾಯಂಕಾಲ ಆಯ್ತಂದರೆ ಇವಾಗ ಇರೇಸ್ ಮಾಡಿದಾಗ ಅದು ಡ್ರಾಪ್ಸು ಅಥವಾ ಶಾರ್ಪ್ ಮಾಡಿ ಒಂದೊಂದು ಮಕ್ಳು ಅಲ್ಲೇ ಹಾಕ್ಬಿಡ್ತಾರೆ. ಎಷ್ಟೋ ಸಲ ಹೇಳ್ತೀನಿ, ಚಿಕ್ಕ ಮಕ್ಕಳಲ್ವಾ ಗೊತ್ತಾಗಲ್ಲ, ಸರಿ ಅಂದ್ಬಿಟ್ಟು ನಾನೇ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ತಾಯಿರ್ತೀನಿ. ನನಗೆ ಗೊತ್ತಾದರೆ ನಾನು ಅಲ್ಲೇ ಎತ್ಸ್ತೀನಿ ಅವರಿಗೆ. ಯಾಕೆಂದರೆ ನಾನು ಒಂದು ಬಾಕ್ಸ್ ಇಟ್ಕೊಳ್ಳಿ ಶಾರ್ಪ್ ಮಾಡಿ ಹಾಕೊಳ್ಳೋದಕ್ಕೆ ಅಂತ ಹೇಳ್ತಾಯಿದ್ದೀನಿ. ಯಾಕಂದರೆ ಫಸ್ಟು ಮಕ್ಳಿಗೆ ಬರಬೇಕಾಗಿರೋದೇ ಡಿಸಿಪ್ಲೀನು. ಆದ್ದರಿಂದ ನಾನು ಮಕ್ಳಿಗೆ ಅದನ್ನು ಹೇಳ್ಕೊಡ್ತೀನಿ, ಒಂದು ಎಕ್ಸ್ಟ್ರಾ ಬಾಕ್ಸ್ ಇಟ್ಕೊಳ್ಳಿ ಅಥವಾ ಸ್ಕೂಲ್ಗಾಗಲಿ ಟ್ಯೂಷನ್ಗಾಗಲಿ ಅಂತ. ಕೇಳೋದೇ ಇಲ್ಲ ಒಂದೊಂದು ಮಕ್ಕಳು ಎಷ್ಟು ಹೇಳಿದ್ರೇನು. ಸೊ ಅದರಿಂದನೇ ಅಷ್ಟು ತುಂಬ ಕಸ ಆಗಿಬಿಟ್ಟಿರುತ್ತೆ. ಆ ಕಸನೆಲ್ಲ ನಾನು ನೀಟಾಗಿ ಗುಡಿಸ್ಕೊಂಡು ಬರೋಕ್ಕೆ ಒಂದು ಹಾಫ್ ಆ್ಯನ್ ಅವರ್, ಒಂದು 10 ನಿಮಿಷ ಆದರೂ ಬೇಕೇ ಬೇಕು. ಹಾಫ್ ಆ್ಯನ್ ಅವರ್ ಏನು ಬೇಡ, 10 ನಿಮಿಷ. ಮತ್ತು ನಿನ್ನೆ ಯಾವುದೋ ಒಂದು ಪಾರ್ಸೆಲ್ ಬಂದಿತ್ತು, ಅದರಲ್ಲಿ ಬೆಂಡ್ ಪೀಸ್ ಬರುತ್ತಲ್ವ, ಅದಿತ್ತು. ಅದನ್ನು ನನ್ನ ಮಗ ತುಂಬ ಚೆಲ್ಬಿಟ್ಟಿದ್ದ. ನಿಮ್ಗೆ ಅದು ವೀಡಿಯೋ ಝೂಮ್ ಮಾಡಿದ್ರೆ ಗೊತ್ತಾಗುತ್ತೆ, ಅಷ್ಟು ಬೆಂಡ್ ಪೀಸಸ್ ಎಲ್ಲ ಅದು ಮನೆಯೆಲ್ಲ ಹರಡಿತ್ತು, ಗಜಿಬಿಜಿ. ಅದು ನಾವು ಈ ಕಡೆ ತಳ್ಳಿದ್ರೆ ಆ ಕಡೆ ಅದು ಈ ಕಡೆ ಬರ್ತಿತ್ತು. ಸೊ ಈ ರೀತಿ ಕಸ ಎಲ್ಲ ಗುಡ್ಸಾಯಿತು. ಇನ್ನು ಆಚೆನೂ ಕಸ ಎಲ್ಲ ಗುಡಿಸ್ಬೇಕಲ್ವ, ಪೊರ್ಕೆಯಲ್ಲಿ ಹೊಸ್ಲನ್ನ ಟಚ್ ಮಾಡಬಾರ್ದು ಅಂತ ಹೇಳ್ತಾರಲ್ವ, ಅದರಿಂದ ನನ್ನ ಕೈಯಲ್ಲೇ ರಂಗೋಲಿನೆಲ್ಲ ಕೆಳಗಡೆ ಹಾಕೊಂಡ್ಬಿಡ್ತೀನಿ. ಹೂವು ಏನೇನಿರುತ್ತೋ ಅದನ್ನೆಲ್ಲ ಒಂದು ಎತ್ತರ ಎತ್ಕೊಂಡು ಆ ಹೂವನ್ನೆಲ್ಲ ಎತ್ತು ಫಸ್ಟ್ ಡಸ್ಟ್ಬಿನ್ಗೆ ಹಾಕಿ ಅದಾದಮೇಲೆ ನಾನು ಕಸನ ಗುಡಿಸ್ತೀನಿ. ಏನೋ ಹೇಳ್ತಾರೆ ಲಕ್ಷ್ಮೀ ಹೊಸ್ಲು ಅಂತ. ಸೊ ಪೊರ್ಕೆಯಿಂದ ಅದನ್ನು ನಾವು ಟಚ್ ಮಾಡಿದ್ರೆ ಲಕ್ಷ್ಮಿ ಹೊರಟೋಗ್ತಾಳೆ, ಮನೇಲಿ ಬರೋ ದುಡ್ಡು ಉಳಿಯಲ್ಲ ಅಂತ ಹೇಳ್ತಾರೆ. ಹಳೇ ಕಾಲದಿಂದ ಮಾಡ್ಕೊಂಬಂದಿರೋದು ಮನೆಗೆ ಒಳ್ಳೇದಾಗುತ್ತೆ ಅಂದರೆ ಯಾಕೆ ಮಾಡಬಾರ್ದು? ಮಾಡೋದ್ರಲ್ಲಿ ಏನು ತಪ್ಪಿದೆ ಅಲ್ವಾ? ಏನಿಲ್ಲ, ಜಸ್ಟ್ ಕೈಯಲ್ಲಿ ಅಥವಾ ಒಂದು ಬಟ್ಟೆ ಇಟ್ಕೊಂಡು ಒರೆಸ್ಕೊಂಬಿಟ್ರೆ ಆಯಿತು. ಚಿಕ್ಕ ಕೆಲಸ, ಆದರೆ ದೊಡ್ಡ ಪರಿಣಾಮನೇ ಬೀರುತ್ತೆ. ಇನ್ನು ಹಸು ಬಂದಿತ್ತು ಕೆಳಗಡೆ. ಸೊ ಹಸುಗೆ ನನ್ನ ಮಗನಿಗೆ ಕಾಸು ಕೊಟ್ಬಿಟ್ಟು ಬಾ ಅಂದರೆ ನಾನು ಹೋಗಲ್ಲಪ್ಪ, ನನಗೆ ಭಯ ಭಯ ಅಂತ ಅಂತಿದ್ದ. ಹಸು ಅಂದರೆ ಅದೇ ಬೆಳಗ್ಗೆ ಹೊತ್ತು ಕರ್ಕೊಂಬರ್ತಾರಲ್ವ ದೇವರು ಅಂತ, ಆ ಥರದ್ದು. ಅಕ್ಕಿ ಬೆಲ್ಲ ಎಲ್ಲ ಕೊಟ್ಟು ಹಸುಗೆ ಬಂದ್ವಿ. ಇನ್ನು ಆಚೆನೂ ಕಸ ಎಲ್ಲ ಗುಡ್ಸಾದ್ಮೇಲೆ ಮನೆ ಒರೆಸೋದಕ್ಕಂತ ನೀರನ್ನ ಇಟ್ಕೊಳಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಈ ಥರ ನಾನು ಸ್ಪಿನ್ನರ್ ತಗೊಂಡ್ಮೇಲೆ ನಂಗೆ ನಿಜವಾಗ್ಲೂ ಮನೆ ಒರೆಸೋದು ತುಂಬಾ ಈಸಿ ಆಗಿಬಿಡುತ್ತೆ, ಬೇಗನೆ ಆಗಿಬಿಡುತ್ತೆ. ಫಸ್ಟು ಅದು ಹಿಂಡೋದು, ಅರ್ಧ ನೀರು ಹಿಡಿತಿತ್ತು, ಇಳಿತಿರ್ಲಿಲ್ಲ, ಆ ಥರ ಆಗ್ಬಿಡೋದು. ಸೊ ಈ ಥರ ಸ್ಪಿನ್ನರ್ ತಗೊಂಡ್ಮೇಲೆ ತುಂಬ ಈಸಿ ಆಯ್ತು ನನಗೆ.
ಚಿರು.
ಏನು ಮಾಡಿ ಬರ್ದಿದ್ಯಾ ತೋರಿಸು.
1, 2, 3.
ಎಲ್ಲಿ ಹಿಂಗೆ ತೋರಿಸು. ನೋಡಿ ಅವನೇ.
1, 2, 3, 4, 5, 6, 7, 8, 9, 10, 11, 12, 13, 14, 16, 15, 16, 17, 18, 19, 20.
15, ಅವನೇ ಬರ್ಕೊಂಡಿದ್ದಾನೆ ರೆಡ್ ಪೆನ್ನಲ್ಲಿ, ಮತ್ತು ಅವನೇ ತಿರ್ಗಾ ಪೆನ್ಸಿಲಲ್ಲಿ ಸ್ಟೂಡೆಂಟ್ ಥರ ಟೀಚರ್ ಥರ ಎರಡೂ ಬರ್ಕೊಂಡಿದ್ದಾನೆ. Very good Chirantan.
Ma'am ಕಳಿಸು.
ಹಾಂ ಹಾಂ ಓಕೆ, ನಿಮ್ಮ ಮ್ಯಾಮ್ ಕಳಿಸ್ತೀನಿ ವೀಡಿಯೋ. ಇನ್ನು ಚಿರು, ನಾನು ಹೋಮ್ವರ್ಕ್ ಬರ್ತಿದ್ದೀನಿ ತೋರಿಸು ವೀಡಿಯೋದಲ್ಲಿ ಅಂತ, ಮ್ಯಾಮಿಗೆ ಕಳಿಸು, ನಮ್ಮ ಮ್ಯಾಮಿಗೆ ಕಳಿಸು, ನಮ್ಮ ಮ್ಯಾಮಿಗೆ ಕಳಿಸು ಅಂತ ಇದು ಮಾಡ್ತಾಯಿದ್ದ. ಅವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಇನ್ನು ಮನೆಗೆ ಒರೆಸೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಸ್ಯಾಟರ್ಡೇ, ಮಕ್ಕಳಿಗೆಲ್ಲ ಸ್ಕೂಲಲ್ಲಿ ರಜಾ ಕೊಟ್ಟಿದ್ದಾರೆ, ಸ್ಟಡಿ ಹಾಲಿಡೇ, ಮಂಡೇಯಿಂದ ಎಕ್ಸಾಮ್ ಅಂದ್ಬಿಟ್ಟು. ಸೊ ಒಂದು ಹಾಫ್ ಆನ್ ಅವರ್ ನಮಗೆ ಎಕ್ಸ್ಟ್ರಾ ಲಾಗಿನ್ ಟೈಮ್ ಇತ್ತು. ಸೊ ಅದರಿಂದ ನಾನು ಸ್ವಲ್ಪ ನಿಧಾನಕ್ಕೆ ಎದ್ದು ಮಾಡ್ಕೊತಾ ಇದ್ದೆ ಕೆಲಸ ಎಲ್ಲ. 8:20ಗೆ ಲಾಗಿನ್ನು ಎವ್ರಿ ಡೇ, ಬಟ್ ಇವತ್ತು 9ಗೆ ಬರ್ಬೋದು ಅಂತ ಹೇಳಿದರು. ಮಕ್ಳು ಯಾರು ಇರಲ್ಲ ಅಲ್ವಾ, ಸೊ ನಿಧಾನಕ್ಕೆ ಮಾಡ್ಕೊತಾ ಇದ್ದೆ ಎಲ್ಲ ಕೆಲಸ. ಇನ್ನು ಮನೆಯೆಲ್ಲ ಒರೆಸಾಯಿತು. ಮನೆ ಒರೆಸಿ ನಾನು ಸ್ನಾನಕ್ಕೆ ಹೋದೆ. ನಮ್ಮ ಮನೆಯವ್ರಿಗೆ ಹೂವು ತಗೊಬಂದ್ಬಿಡು ಹೋಗಿ ದೇವ್ರಿಗೆ ಅಂತ ಕಳಿಸ್ಬಿಟ್ಟು, ನಾನು ಸ್ನಾನಕ್ಕೆ ಹೋಗಿ ಬರೋಷ್ಟರಲ್ಲಿ ಅವರು ಹೂವು ತಗೊಂಡು ಬಂದಿದ್ದರು. ಇನ್ನು ಸ್ನಾನ ಮಾಡ್ಕೊಂಡು ಬಂದಮೇಲೆ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೊತಾ ಇದ್ದೆ, ರಂಗೋಲಿ ಎಲ್ಲ ಹಾಕಿ. ನಾನು ಸ್ನಾನಕ್ಕಿಂತ ಮುಂಚೆಯೇ ಹೊಸ್ಲೆಲ್ಲ ತೊಳೆಯೋಕೆ ಹೋಗಲ್ಲ, ಯಾಕಂದರೆ ಒಂದೊಂದು ಟೈಮ್ ಚಿಕನ್ ತಿಂದಿರ್ತೀವಿ, ಅದು ಇದು ನಾನ್ ವೆಜ್ಜು ಅದು ಇದು ಮುಟ್ಟಿರ್ತೀವಲ್ವ. ಸೊ ನನಗೆ ಯಾಕೋ ಅದು ಪವಿತ್ರ ಅನಿಸಲ್ಲ, ಅದು ದೇವರೇ ಅಲ್ವಾ. ಸೊ ನಮ್ಮ ಪ್ರಕಾರ ನಮಗದು ಹಿಂದೂ ಪ್ರಕಾರ ದೇವರೇ. ಸೊ ಅದನ್ನು ಹಿಂಗೆ ಸ್ನಾನ ಮಾಡ್ದಿರ ನಾವು ಮುಟ್ಟೋಕ್ಕಾಗುತ್ತೆ? ಆದ್ದರಿಂದ ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಬಂದಮೇಲೆ ಹೊಸ್ಲಿಗೆ ಹೊಸ್ಲೆಲ್ಲ ಒಂದು ಬಟ್ಟೆ ಎಕ್ಸ್ಟ್ರಾ ಇಟ್ಕೊಂಡಿರ್ತೀನಿ ನಾನು ಸಪ್ರೇಟಾಗಿ, ಎಲ್ಲ ಒರೆಸಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕಿ ಹೂವು ಇಟ್ಟು ಪೂಜೆ ಮಾಡಿಕೊಂಡೆ. ಇನ್ನು ಹೊಸ್ಲಿಗೆ ಅರ್ಶಿನ ಕುಂಕುಮ ಇಡೋದ್ರಿಂದ ದೇವರು ಅಂತಲೂ ನಾವು ಆಸ್ಟ್ರಾಲಜಿ ಪ್ರಕಾರ ಹೋದರೆ ದೇವರಂತ ಹೇಳ್ಬೋದು. ಇನ್ನು ಹಿಂದೂ ಸಾರಿ ಸೈನ್ಸ್ ಪ್ರಕಾರ ಹೋದರೆ ನೀವು ಅದರಲ್ಲೂ ನೋಡಿ ಟರ್ಮರಿಕಲ್ಲಿ ರೋಗನೀಯ ಅಂಶಗಳಿರುತ್ತೆ, ಅದನ್ನ ತಡೆಯೋ ಅಂಶಗಳು. ಸೊ ಅದನ್ನು ನಾವು ಮನೆ ಬಾಗಿಲಿಗೆ ಹಾಕೋದ್ರಿಂದ ಯಾವುದೇ ಥರ ಬ್ಯಾಕ್ಟೀರಿಯಾ ಅಥವಾ ರೋಗ ರುಜಿನಗಳನ್ನು ಅದು ಮನೆ ಒಳಗಡೆ ಕಳಿಸಲ್ಲ ಅಂತ ಹಳೇ ಕಾಲದಿಂದನೂ ಅದನ್ನ ಮಾಡ್ಕೊತ ಬಂದಿದ್ದಾರೆ. ಸೊ ಅದನ್ನು ಕೂಡ ನೋಡಿ, ಅವಾಗ ಹಳೇ ಕಾಲದಲ್ಲಿ ನಮ್ಮ ಹಿರೀಕರು ಏನೇ ಸಂಪ್ರದಾಯ ಮಾಡಿದ್ರೂ ಅದರಿಂದ ಒಂದು ಕಾರಣ ಇದ್ದೇ ಇರುತ್ತೆ. ಸೊ ಅದು ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಸೊ ಈ ರೀತಿ ಪ್ರತಿಯೊಂದಕ್ಕೂ ಏನಾದರೂ ಒಂದು ಇರುತ್ತಲ್ವ, ನಾವು ಕುತ್ಕೊಂಡು ರಂಗೋಲಿ ಹಾಕೋದ್ರಿಂದ ಅದು ಒಂದು ಎಕ್ಸಸೈಸು. ಇವಾಗೇನು ಇಲ್ಲ ಬಿಡಿ, ಏನೇ ಒಂದು ಟೆಕ್ನಾಲಜಿ ಬಂದರೂ ರಂಗೋಲಿ ಹಾಕೋದಕ್ಕೇನು ಟೆಕ್ನಾಲಜಿ ಬರಲೇ ಇಲ್ಲ. ನನಗೆ ಅಷ್ಟು ಚೆನ್ನಾಗಿ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಹಾಕೋಕ್ಕೆ ಬರಲ್ಲ, ಸಿಂಪಲ್ಲಾಗಿ ಅಲ್ಲೂ ಅಷ್ಟೇ ಮ್ಯಾಕ್ಸ್ ಯೂಸ್ ಮಾಡಿ ನಾನೊಂದೆರಡು triangle up side and down side ಒಂದು ಟ್ರಯಾಂಗಲ್ ಹಾಕ್ಬಿಟ್ಟು ಬಂದುಬಿಡ್ತೀನಿ. ಆದರೆ ಹೊಸ್ಲಿಗೆ ಮಾತ್ರ ನಾನು ಯೂಟ್ಯೂಬಲ್ಲೆಲ್ಲ ನೋಡಿ ಸ್ಪೆಸಿಫಿಕ್ಕಾಗಿ ಹಾಕ್ತೀನಿ. ಯಾಕಂದರೆ ನನ್ಗೆ ಆ ಹೊಸ್ಲು ಕರೆಕ್ಟಾಗಿ ಚೆನ್ನಾಗಿದ್ಬಿಟ್ರೆ ರಂಗೋಲಿ ಹೆಂಗಿದ್ರೂ ಪರವಾಗಿಲ್ಲ. ಸೊ ಹೊಸ್ಲಿಗೆ ನಾನೊಂದು 24 ಎಳೆ ರಂಗೋಲಿನ ನಾನು ಪ್ರಾಕ್ಟೀಸ್ ಮಾಡಿ ಅದೊಂದನ್ನು ಪರ್ಫೆಕ್ಟಾಗಿ ಹಾಕ್ತೀನಿ. ಒಂದು 5-4 ವರ್ಷದಿಂದನೂ ನಾನು ಇದೇ ರಂಗೋಲಿನ ಹಾಕೊಳ್ತಾ ಬಂದಿದ್ದೀನಿ. ಇದರಲ್ಲಿ 24 ಎಳೆ ರಂಗೋಲಿ ಇದು. 6 6 4 4 6 ಸಲ ಬರ್ದಿದ್ದೀನಿ ನೋಡಿ. ಸೊ 24 ನಾನು ಹೇಳಿದ್ನಲ್ವ ಟ್ರಯಾಂಗಲ್ ಅಪ್ ಸೈಡ್ ಡೌನ್ ಅಂದ್ಬಿಟ್ಟು, ಇದೇ ರಂಗೋಲಿನ ನಾನು ಹಾಕೋದು, ಇನ್ನೇನು ಹಾಕೋಕ್ಕೆ ಹೋಗಲ್ಲ. ಯಾಕಂದ್ರೆ ಟೈಮ್ ಹಿಡಿಯಲ್ಲ ನನಗೆ, ಇದೇ ಫಾಸ್ಟಾಗಿ ಆಗೋ ರಂಗೋಲಿ. ಸೊ ನಾನು ಇದನ್ನು ಬೇಗ ಹಾಕಿಬಿಟ್ಟು ಮುಗಿಸ್ಬಿಡ್ತೀನಿ. ಇನ್ನು ಅಷ್ಟೇ. ಇನ್ನು ಇದಕ್ಕೆ ರಂಗೋಲಿ ಎಲ್ಲ ಹಾಕಿದ್ಮೇಲೆ ಹೂವಿನಲ್ಲಿ ಅಲಂಕಾರ ಮಾಡೋಣ ಅಂದ್ಬಿಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ಹಸ್ಬೆಂಡು ಮಾರ್ಕೆಟ್ಗೆ ಹೋಗಿದ್ರಲ್ವ, ಅಲ್ಲಿಂದನೇ ವೈಟ್ ಫ್ಲವರ್ಸ್ನ ತಂದಿದ್ದರು. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಅಲ್ಲಿ ಮಾರ್ಕೆಟಲ್ಲಿ ನಾನು ಚಿಕ್ಕಪೇಟೆಯಲ್ಲಿ ನೋಡಿದ್ದೀನಿ, ವರ್ತ್ ಅನಿಸುತ್ತೆ ದೇವರಾಣೆ. ಎಷ್ಟನ ಕಾಸು ಕೊಡ್ರಿ ಆದ್ರೂ ಕಮ್ಮಿಗೇ ಸಿಗುತ್ತೆ ಇಲ್ಲಿಗೆ ಹೋಲ್ಸ್ಕೊಂಡ್ರೆ. ಆದರೂ ವರ್ತ್, ಯಾಕಂದರೆ ದೇವ್ರಿಗೆ ಹಾಕಿದಾಗ ಅದು ತುಂಬ ಚೆನ್ನಾಗಿ ಕಾಣಿಸ್ಬೇಕು. ಅದಕ್ಕೆ ಕಾಸೆಲ್ಲ ಮ್ಯಾಟರ್ ಆಗಲ್ಲ ದೇವ್ರಿಗೆ ಹಾಕಿದಾಗ, ಅದಾದರೆ ಚೆನ್ನಾಗಿ ಕಾಣಿಸ್ಬೇಕು ದೇವರು. ಇವಾಗ ನಾವು ಯಾವಾಗ ಒಂಥರ ಒಂದು ಸೀರೆ ಉಟ್ಕೊಂಡಾಗ ಚೆನ್ನಾಗಿ ಕಾಣಿಸ್ತೀವೋ ಆ ರೀತಿ ದೇವರಿಗೆ ಹೂವನ್ನೇ ಅಲಂಕಾರ. ಸೊ ನನಗೆ ತುಂಬಾ ಇಷ್ಟ. ಅವರು ಮಾರ್ಕೆಟ್ಗೆ ಹೋದಾಗ ನಾನು ಅಲ್ಲಿಂದನೇ ಹೂವು ತರಿಸ್ಬಿಡ್ತೀನಿ. ಇಲ್ಲಿ ನನಗೆ ಅಷ್ಟು ನಮ್ಮ ಮನೆ ಹತ್ರ ಅಷ್ಟು ಇಷ್ಟ ಆಗಲ್ಲ, ಬಟ್ ವರ್ತು ಅನಿಸಲ್ಲ ಹೂವು. ಆ ಥರ ಕ್ವಾಲಿಟಿ ತಂದಿರ್ತಾರೆ. ಕೊಳ್ತೋಗಿರೋ ಹೂವನ್ನೆಲ್ಲ ನಾವು ದೇವ್ರಿಗೆ ಹಾಕಬಾರ್ದು ಅಂತ ಹೇಳ್ತಾರೆ. ಸೊ ನಾನು ಆದಷ್ಟು ಇಲ್ಲಿ ತೊಗೊಳೋದು ಕಮ್ಮಿನೇ ಮನೆ ಹತ್ರ. ಅವ್ರು ಮಾರ್ಕೆಟ್ಗೆ ಹೋಗ್ತಾರಲ್ವ, ಹೆಂಗಿದ್ರು ಅಲ್ಲೇ ತರಿಸ್ಬಿಡ್ತೀನಿ. ಸೊ ಈ ರೀತಿ ಬೆಳಗಿನ ರುಟೀನ್ ನಡೀತಾ ಇರುತ್ತೆ. ಬೆಳಗ್ಗೆ ಎದ್ದು ಕಸ ಗುಡಿಸಿ, ಮನೆ ಒರೆಸಿ, ಹೊಸ್ಲೆಲ್ಲ ಕ್ಲೀನ್ ಮಾಡಿ ಈ ರೀತಿ ಎಲ್ಲ ನಡೀತಾ ಇರುತ್ತೆ. ಇವತ್ತು ಶನಿವಾರ ಆಗಿರೋದ್ರಿಂದ ನನಗೆ ಕುಕ್ಕಿಂಗ್ ಕೆಲಸ ಇರಲ್ಲ. ಯಾಕಂದರೆ ಬೆಳಗ್ಗೆ ನಾಷ್ಟ ಮಾಡೋ ಕೆಲಸ ಇರಲ್ಲ. ಯಾಕಂದರೆ ನಾವು ಶನಿವಾರ ಉಪವಾಸ ಇದ್ದು ಉಪ್ಪತ್ತನ್ನ ಮಧ್ಯಾಹ್ನ ಅಥವಾ ಸಾಯಂಕಾಲ 4 ಗಂಟೆ ಹಂಗೆ ಬಿಡ್ತೀವಿ. ಮನೆ ದೇವ್ರ ವಾರ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರನ ವಾರ. ಸೊ ನನಗದು ಒಂಥರ ಸ್ಪೆಷಲ್. ಶನಿವಾರ ಅಂದರೆ ತುಂಬ ಸ್ಪೆಷಲ್ಲು. ಸೊ ಆವತ್ತು ನಾನು ಉಪವಾಸ ಇದ್ದು ಮಧ್ಯಾಹ್ನವರೆಗೂ ಅಥವಾ ಮನೆ ಸ್ಕೂಲಿಂದ ಬರುವ ಅಷ್ಟರಲ್ಲಿ ವರೆಗೂ ಉಪವಾಸ ಇದ್ದು ಮನೆಗೆ ಬಂದು ಅಡುಗೆ ಮಾಡಿ ದೇವ್ರಿಗೆ ಎಡೆ ಇಟ್ಟು ಪೂಜೆ ಮಾಡೋದು. ನೋಡ್ತಾಯಿರಿ, ಹಂಗೆ ನಾನು ತೋರಿಸ್ತೀನಿ ಯಾವ ರೀತಿ ಎಲ್ಲ ನಾವು ಪೂಜೆ ಮಾಡಿದ್ದೀವಿ ಅಂತ. ಸೊ ಬೆಳಗ್ಗೆನೇ ಹೂವೆಲ್ಲ ಹಾಕಿ ದೇವ್ರಿಗೆ ಅಲಂಕಾರ ಮಾಡಿ ಸ್ಕೂಲ್ಗೆ ಹೋಗಿದ್ದೆ ಪೂಜೆ ಮಾಡಿ ಒಂದ್ಸಲಿ. ಇನ್ನು ಇದು ಮಧ್ಯಾಹ್ನದ ವ್ಲಾಗು. ಸ್ಕೂಲಿಂದ ಒಂದು ಮನೆಗೆ ಬರುವಷ್ಟರಲ್ಲಿ 1:30 ಆಯಿತು. ಬಂದು ಮುಖ ಕೈ ಕಾಲೆಲ್ಲ ತೊಳ್ಕೊಂಡು ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಎಡೆಗೆ ಬೇಳೆ ಸಾರು ಮಾಡೋಣ ಅಂದ್ಬಿಟ್ಟು ಕುಕ್ಕರ್ಗೆ ಫಸ್ಟು ಬೇಳೆ, ಟೊಮೆಟೊ ಎಲ್ಲನೂ ಹಾಕಿ ಒಂದು 4ರಿಂದ 5 ವಿಷಲ್ನ ನಾನು ಕೂಗಿಸ್ಕೊಂಡೆ. 4ರಿಂದ 5 ವಿಷಲ್ ಕೂಗಿಸ್ಕೊಂಡ್ಮೇಲೆ ಅದನ್ನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಿದೆ. ಈ ಚಪಾತಿ ಒತ್ತೋದು ರೋಲರ್ ಬರುತ್ತೆ ಅಥವಾ ಮಜ್ಜಿಗೆ ಸಿಲ್ಬೋದಿರುತ್ತಲ್ವ, ಅದರಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಬೇಳೆ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆದಮೇಲೆ ನಾನು ತರಕಾರಿ ಹಾಕಿ ಮಾಡಿದೆ ಇವತ್ತು, ಕ್ಯಾರೆಟು ಮತ್ತು ಬೀನ್ಸ್ನ. ಸೊ ಅದನ್ನೆಲ್ಲ ಹಾಕಿ ಮತ್ತೆ ಇನ್ನೊಂದು ವಿಷಲ್ಲು, ಖಾರದ ಸಾಂಬಾರು ಪುಡಿ, ಮೆಣಸಿನ್ಕಾಯಿ ಪುಡಿ ಎಲ್ಲ ಹಾಕಿ ಮತ್ತೆ ಒಂದು ವಿಷಲ್ಲು. ಅದಾದಮೇಲೆ ಅಷ್ಟೇ ಒಗ್ಗರಣೆ ಕೊಟ್ಟರೆ ಬೇಳೆ ಸಾಂಬಾರು ರೆಡಿ ಆಗುತ್ತೆ. ಸೊ ನಾನು ಈ ಥರ ಬೇಳೆ ಸಾಂಬಾರನ್ನ ಮಾಡಿಕೊಂಡೆ. ಯಾವಾಗೂ ಅನ್ನ ಸಾಂಬಾರು ನಾವೇನು ತಿಂತೀನೋ ಅದನ್ನೇ ನಾವು ದೇವ್ರಿಗೂ ಎಡೆ ಇಟ್ಟು ಆಮೇಲೆ ನಾವು ಊಟ ಮಾಡ್ತೀವಿ ಶನಿವಾರ. ಕಾರಣ ಏನಿಲ್ಲ, ಏನೋ ಬೇಡ್ಕೊಂಡಿದ್ದೆ, ಅದಾಯಿತು. ಸೊ ವೆಂಕಟರಮಣ ಸ್ವಾಮಿಗೆ ನಾನು ಈ ಥರ ಬೇಡ್ಕೊಂಡಿದ್ದೆ, ನಾನು ಕೇಳ್ಕೊಂಡಿದ್ದಾದರೆ ಪ್ರತಿ ಶನಿವಾರ ನನ್ನ ಕೈಲಾಗಷ್ಟು ವರ್ಷ ನಾನು ಊಟ ಮಾಡಲ್ಲ, ಶನಿವಾರ ಉಪವಾಸ ಇರ್ತೀನಿ. ಉಪವಾಸ ಇದ್ದು ಅದಾದಮೇಲೆ ಎಡೆ ಇಕ್ತೀನಿ ಅಂದ್ಬಿಟ್ಟು ಎಡೆ ಇಟ್ಟು ಅದನ್ನು ಊಟ ಮಾಡ್ತೀನಿ ಅಂತ ನಾನು ಬೇಡ್ಕೊಂಡಿದ್ದೆ. ಅದು ಒಂದು ವಾರದಲ್ಲೇ ಆಯಿತು ಅಂತ ಅನಿಸುತ್ತೆ, ಅವತ್ತೇ ಆಯಿತು ಅಥವಾ ಒಂದು ವಾರದಲ್ಲೇ ಆಯಿತು ಅನಿಸುತ್ತೆ. ಸೊ ಆಲ್ರೆಡಿ ಒಂದು 4 to 3-5 ಮಂತ್ಸಿಂದ ನಾನು ಈ ಥರನೇ ಸ್ಯಾಟರ್ಡೇ ಉಪವಾಸ ನಾನು ಮದುವೆ ಆದಾಗಿಂದನೂ ಇರ್ತೀನಿ, ಸರಿನಾ? ಒಂದು ಹಾಫ್ ಡೇವರೆಗೂ ಇರ್ತಾಯಿದ್ದೆ, 12 ಓ ಕ್ಲಾಕ್ವರೆಗೂ. ಬಟ್ ಇವಾಗ ಒಂದು 4 to 5 ಮಂತ್ಸಿಂದ ಎಡೆ ಹಾಕಿ ಊಟ ಮಾಡಿ ಇರ್ತೀವಿ. ಏನೇ ಕೆಲಸ ಇರಲಿ, ಅವತ್ತು ಎಷ್ಟೇ ಬ್ಯುಸಿ ಇರಲಿ, ಎಷ್ಟೇ ಸ್ಟ್ರೆಸ್ ಇರಲಿ, ಇದನ್ನು ಮಾತ್ರ ನಾವು ತಪ್ಸೋಕೆ ಹೋಗಲ್ಲ. ಆ್ಯಕ್ಚುಲಿ ನಾವು ಇದನ್ನು ಮಾಡ್ತಾ ಹೋದ್ಮೇಲೆ ನನಗಂತೂ ತುಂಬಾ ನನ್ನ ಜೀವನದಲ್ಲಿ ಬದಲಾವಣೆ ಆಗ್ತಿದೆ, ಪಾಸಿಟಿವ್ನೆಸ್ ಬರ್ತಿದೆ. ಸ್ಟ್ರೆಸ್ ಅನ್ನೋದು ಇದ್ದೇ ಇರುತ್ತೆ ಬಿಡಿ, ಬಟ್ ಟೆನ್ಷನ್ ಅನ್ನೋದು, ಫೈನಾನ್ಷಿಯಲ್ ಇಶ್ಯೂಸ್ ಆಗಲಿ, ಏನೇ ಆಗಲಿ ಸ್ವಲ್ಪ ಕಮ್ಮಿ ಆಗ್ತಿದೆ. ಇನ್ನು ಬೇಳೆ ಸಾರು ಅನ್ನದ ಜೊತೆ ನಾನು ಚಿಕ್ಕಡಿಕಾಯಿ ಪಲ್ಯ ಕೂಡ ಮಾಡಿಕೊಂಡೆ. ಚಿಕ್ಕಡಿಕಾಯಿ ಪಲ್ಯ ಮಾತ್ರ ರಿಯಲಿ ಸಖತ್ ಟೇಸ್ಟಿಯಾಗಿ ಆಗಿತ್ತು. ಇನ್ನು ಚಿಕ್ಕಡಿಕಾಯಿ ಪಲ್ಯ ಮಾಡುವ ವಿಧಾನ, ಒಂದು ಬಾಣಲಿಗೆ ಒಂದು 3 to 4 table ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಒಂದು ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡೆ. ಇನ್ನು ಸಾಸಿವೆ ಎಲ್ಲ ಸಿಡಿದ ಮೇಲೆ ಈರುಳ್ಳಿನ ಸೇರಿಸ್ಕೋಬೇಕು. ಆದರೆ ಸಾಸಿವೆ ಪಟ ಪಟ ಅಂತ ಸಿಡಿಬೇಕು. ಅದು ಅದೆಲ್ಲ ಎಗ್ರುತ್ತಲ್ವ ಆಚೆ, ಆ ರೀತಿ ಸಿಡಿದ ಮೇಲೇ ನಾವು ಈರುಳ್ಳಿ ಎಲ್ಲ ಸೇರಿಸ್ಕೊಬೇಕು. ಇಲ್ಲಾಂದರೆ ಅದು ಆ ಟೇಸ್ಟ್ ಬರಲ್ಲ, ಮತ್ತು ಸಾಸಿವೆ ಸಾಸಿವೆನೇ ಬಾಯಿಗೆ ಸಿಗ್ತಾ ಇರುತ್ತೆ. ಸೊ ಅದರಿಂದ ಅದೆಲ್ಲ ಚೆನ್ನಾಗಿ ಸಿಡಿಯುತ್ತಲ್ವ, ಆ ಟೈಮ್ಗೆ ನಾವು ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲನೂ ಸೇರಿಸ್ಕೊತಾ ಇದ್ದೀನಿ.
ನೋಡಿ, ಈ ಥರ ಒಂದು ಸಿಡಿಬೇಕು. ಆವಾಗ ನಾನು ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಒಂದು ದೊಡ್ಡ ಈರುಳ್ಳಿನ ದಪ್ಪಕ್ಕಿರುತ್ತಲ್ವ ಆ ಈರುಳ್ಳಿನ ಸಣ್ಣ ಸಣ್ಣಕ್ಕೆ ಹಚ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಸಣ್ಣ ಸಣ್ಣಕ್ಕೆ ಹಚ್ಕೊಂಡ್ರೆ ಅದಷ್ಟು ಬಾಯಿಗೆ ಸಿಗೋಕ್ಕೆ ಹೋಗಲ್ಲ. ಸೊ ಈ ರೀತಿ ನಾನು ಸಣ್ಣಗೆ ಹಚ್ಕೊಂಡು ಈ ರೀತಿ ಕಲರ್ ಚೇಂಜ್ ಆಗಬೇಕು ಅಲ್ಲಿವರೆಗೂ ಅದು ಫ್ರೈ ಆಗ್ತಾ ಇರಲಿ. ಜಾಸ್ತಿ ಏನು ಸಾಟ್ ಮಾಡೋಕ್ಕೆ ಹೋಗ್ಬೇಡಿ, ಇಲ್ಲಾಂದರೆ ಅದು ಫ್ರೈ ಆಗಲ್ಲ. ಗೋಲ್ಡನ್ ಬ್ರೌನ್ಗೂ ಕೂಡ ಟರ್ನ್ ಆಗೋದು ಬೇಕಾಗಿಲ್ಲ ಈರುಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ, ಲೈಟಾಗಿ ಗೊತ್ತಾಗುತ್ತೆ, ಬಬಲ್ಸ್ ಬಂದಿರುತ್ತೆ ಈರುಳ್ಳಿ ಮೇಲೆ. ಸೊ ಇನ್ನೇನೋ ಬಬಲ್ಸ್ ಬಂದಿದೆ, ಇನ್ನೇನೋ ಚೇಂಜ್ ಆಗುತ್ತೆ ಕಲರು ಅನ್ನೋ ಟೈಮಿಗೆ ನಾನು ಚಿಕ್ಕಡಿಕಾಯಿ ಎಲ್ಲನೂ ಮತ್ತು ಸ್ವಲ್ಪ ಬೇಳೆ ಎಲ್ಲನೂ ಕುಕ್ಕರಲ್ಲಿ ಒಂದು 2 ವಿಷಲ್ ಹೊಡೆಸ್ಕೊಂಡಿದ್ದೆ. ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಉಪ್ಪನ್ನು ಕೂಡ ಅಷ್ಟೇ ನಾನೇನು ಸೇರಿಸ್ಕೊಂಡಿಲ್ಲ. ನಾನು ಟೇಸ್ಟ್ ಕೂಡ ನೋಡೋಕೆ ಹೋಗಲಿಲ್ಲ, ಯಾಕಂದರೆ ನಾವು ಇದನ್ನು ಎಡೆ ಇಡೋದ್ರಿಂದ ಟೇಸ್ಟ್ ಏನು ನೋಡೋಕೆ ಹೋಗಲಿಲ್ಲ. ಸೊ ಉಪ್ಪು ಆಲ್ರೆಡಿ ನಾನು ಜಾಸ್ತಿನೇ ಹಾಕಿಬಿಟ್ಟಿದ್ದೆ, ಸೊ ಇದಕ್ಕೇನು ಎಕ್ಸ್ಟ್ರಾ ಉಪ್ಪು ಸೇರಿಸಲಿಲ್ಲ. ಇನ್ನು ಈ ಥರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚಿಕ್ಕಡಿಕಾಯಿ ಪಲ್ಯ ತುಂಬ ಚೆನ್ನಾಗಿ ಆಗಿತ್ತು ಆ್ಯಕ್ಚುಲಿ. ಈ ರೀತಿ ನೀರೆಲ್ಲ ಸುಂಡು ಬಿಡಲಿ, ಆವಾಗ ಇದು ಚೆನ್ನಾಗಿರುತ್ತೆ. ಇದನ್ನು ರಸಮ್ ಜೊತೆ, ಬೇಳೆ ಸಾರು ಜೊತೆ ಅಥವಾ ಚಪಾತಿ ಜೊತೆ, ಪೂರಿ ಜೊತೆ, ಏನಾದರೂ ಜೊತೆ ತಿನ್ಬೋದು. ನಿಮಗೆ ಬೇಕಾದರೆ ಕಾಯಿ ತುರಿನೂ ನೀವು ಹಾಕೋಬೋದು, ಅಥವಾ ಇದು ಕಡಲೆಕಾಯಿ ಪುಡಿನ ಹಾಕ್ಕೊಡ್ಬೋದು, ಅದು ಕೂಡ ಸಖತ್ ಟೇಸ್ಟ್ ಕೊಡುತ್ತೆ. ಇನ್ನು ಒಂದು ಸೈಡ್ ಪಲ್ಯ, ಒಂದು ಸೈಡ್ ಅನ್ನ ಆಗಲಿ ಅಂದ್ಬಿಟ್ಟು ಒಂದು ಸೈಡ್ ಅನ್ನ ಕೂಡ ಇಟ್ಟು ರೆಡಿ ಮಾಡಿಕೊಂಡೆ. ನೋಡಿ, ಈ ರೀತಿ ಚಿಕ್ಕಡಿಕಾಯಿ ಪಲ್ಯ ರೆಡಿ ಆಗ್ತಾಯಿದೆ. ಫೈನಲಾಗಿ ರಿಯಲಿ ಚೆನ್ನಾಗಿ ಬಂದಿತ್ತು, ಮನೇಲೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಇನ್ನು ಪಲ್ಯ ಎಲ್ಲ ಆಯಿತು. ನೆಕ್ಸ್ಟು ಬೇಳೆ ಸಾರಿಗೆ ಒಗ್ಗರಣೆ ಹಾಕೊಳ್ಳೋಣ ಅಂದ್ಬಿಟ್ಟು ಸೊ ಒಗ್ಗರಣೆ ಪ್ಯಾನ್ಗೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ, 1 ಸ್ಪೂನಷ್ಟು ಸಾಸಿವೆ, ಸಾಸಿವೆ ಚೆನ್ನಾಗಿ ಸಿಡಿಲಿ ಅಲ್ಲಿವರೆಗೂ ಬಿಟ್ಟು ಇನ್ನು ನೆಕ್ಸ್ಟು ಕರ್ಬೇವಿನ ಸೊಪ್ಪನ್ನ ನಾವು ಹಾಕ್ಕೊಳ್ಳೋಣ. ಕರ್ಬೇವಿನ ಸೊಪ್ಪೆಲ್ಲ ಬ್ರೌನ್ ಆದಮೇಲೆ ಈ ಥರ ಅದನ್ನು ಸಾಂಬಾರಿಗೆ ಎತ್ತು ನಾನು ಡೈರೆಕ್ಟ್ಗೆ ಹಾಕ್ಬಿಡ್ತೀನಿ. ಯಾಕಂದರೆ ಸಾಂಬಾರನ್ನ ಅದಕ್ಕೆ ಹಾಕಿದ್ರೆ ಎಲ್ಲ ಸಾಂಬಾರಿಗೂ ಅದು ಮಿಕ್ಸ್ ಆಗೋಲ್ಲ, ಫುಲ್ ಸಾಂಬಾರಿಗೆ ಅದು ಕನ್ಸಿಸ್ಟೆನ್ಸಿ ಬರಲ್ಲ. ಸೊ ಅದಕ್ಕೆ ಏನು ಮಾಡ್ತೀನಿ ನಾನು ಅಂದರೆ ಆ ಒಗ್ಗರಣೆನೇ ಪ್ಯಾನ್ನೇ ಎತ್ತಿ ಒಳಗಡೆ ಸಾಂಬಾರು ಒಳಗಡೆ ಹಾಕ್ಬಿಡ್ತೀನಿ. ಅವಾಗೆಲ್ಲ ಕಲ್ಲು ಒಗ್ಗರಣೆ ಕೊಡ್ತಿದ್ರು. ನಿಮಗೆ ಬೇಕಾದರೆ ಸ್ವಲ್ಪ ಹುಣ್ಸೆಹಣ್ಣು ರಸ ಕೂಡ ಹಾಕೋಬೋದು. ಇನ್ನು ಬೇಳೆ ಸಾರು ಆಯಿತು. ಮೊಸರನ್ನ, ವೆಂಕಟೇಶ್ವರ ಸ್ವಾಮಿಗೆ ಏನೇ ಇಟ್ಟರು ಮೊಸರನ್ನ ಇಟ್ಟಿಲ್ಲ ಅಂದರೆ ಅದು ಸಮವಾಗೋದೇ ಇಲ್ಲ. ಅದರಿಂದ ಒಂದು ಕಥೆನೂ ಇದೆ. ಭೀಮ ಅಂತ ವೆಂಕಟೇಶ್ವರ ಸ್ವಾಮಿಯ ಭಕ್ತನೊಬ್ಬ ಶನಿವಾರದೊತ್ತು ಇದಿಡ್ತಿರ್ತಾನೆ.
ಮೊಸರನ್ನನ. ಅವನು ಪ್ರತಿ ವಾರ ಮೊಸರನ್ನ ಇಟ್ಟಾಗ್ಲೂ ನನ್ನ ಹತ್ರ ಏನೂ ಇಲ್ಲ ಸ್ವಾಮಿ, ಇರೋದಿಷ್ಟೇ, ನನ್ನ ಕೈಲಿ ಆಗೋದಿಷ್ಟೇ ಅಂತ ಮೊಸರನ್ನನ ಪ್ರತಿ ವಾರ ಅವನು ಎಡೆ ಇಟ್ಟು ಪೂಜೆ ಮಾಡ್ತಾ ಇರ್ತಾನಂತೆ. ಒಂದು ದಿವಸ ವೆಂಕಟೇಶ್ವರ ಸ್ವಾಮಿನೇ ಪ್ರತ್ಯಕ್ಷವಾಗಿ ಭೀಮನಿಗೆ ಕಾಣಿಸ್ಕೊಂಡು ಹೇಳ್ತಾರಂತೆ, ನೀನಿಟ್ಟಿರೋ ಮೊಸರನ್ನನೇ ನನಗೆ ಪ್ರಿಯವಾದದ್ದು, ಯಾರು ಏನೇ ಇಟ್ಟು ಪೂಜೆ ಮಾಡಿದ್ರು ಮೊಸರನ್ನ ಇಟ್ಟಿಲ್ಲ ಅಂದರೆ ಆ ಫಲ ಅವರಿಗೆ ಸಿಗಲ್ಲ ಅಂತ. ಸೊ ನಾನು ಮೊಸರನ್ನನ ಕೂಡ ಅಷ್ಟೇ ಮಿಸ್ ಮಾಡ್ದಿರ ಇಡ್ತೀನಿ. ಇನ್ನು ಈ ರೀತಿ ಮೂರು ಎಲೆನ ನಾವು ಇಡ್ತೀವಿ. ಮೂರು ಎಲೆ ಏಕೆಂದರೆ ವೆಂಕಟೇಶ್ವರ ಸ್ವಾಮಿಗೆ ಮೂರು ನಾಮ ಇರುತ್ತೆ, ಮತ್ತು ಒಂದು ವೆಂಕಟೇಶ್ವರ ಸ್ವಾಮಿಗೆ ಹಂಗೂ ಹೇಳ್ಕೊಬೋದು, ಇನ್ನೆರಡು ಪಕ್ಕದಲ್ಲಿ ಅವ್ರಿಗೆ ದೂತರು ಇರ್ತಾರಲ್ವ ಅವರಿಗೆ. ಅವ್ರ ಹೆಸ್ರೇನೋ ನನಗೆ ಮರ್ತೋಗ್ಬಿಟ್ಟಿದೆ, ನಿಮಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಈ ರೀತಿ ಪ್ರತಿಯೊಂದನ್ನು ಉಪ್ಪಿಂದ ಸ್ಟಾರ್ಟ್ ಮಾಡಿ ಪ್ರತಿಯೊಂದನ್ನು ಎಡೆಗೆ ಹಾಕ್ತೀನಿ. ಇಲ್ಲಿ ನಾವು ಮೂರು ಎಡೆನ ಇಟ್ಟಿರ್ತೀವಿ, ಅದರಲ್ಲಿ ನಾನೊಂದು ಎಡೆ ತಿಂತೀನಿ, ನಮ್ಮ ಮನೆಯವರು ಒಂದು ಎಡೆ ತಿಂತಾರೆ, ಇನ್ನೊಂದು ಎಡೆನ ಹಸುಗೆ, ಹಸು ಅಲ್ಲಿ ಪ್ರತಿಯೊಂದು ದೇವರು ಇರುತ್ತಲ್ವ, ಸೊ ಹಸುಗೆ ನಾನು ಕೊಟ್ಟು ಕಳಿಸ್ತೀನಿ. ಪ್ರತಿ ಶನಿವಾರ ನಮ್ಮ ಮನೆಯಲ್ಲಿ ಇದೇ ರೂಟೀನ್ ಆಗಿರುತ್ತೆ. ಇನ್ನು ಎಡೆ ಎಲ್ಲ ಇಟ್ಟಾದಮೇಲೆ ಪೂಜೆ ಮಾಡಿ ವೆಂಕಟೇಶ್ವರ ಸ್ವಾಮಿಗೆ ಗಂಧದ ಕಡ್ಡಿ ಮತ್ತು ಕರ್ಪೂರದಲ್ಲಿ ಪೂಜೆ ಮಾಡ್ತೀನಿ. ಪೂಜೆ ಎಲ್ಲ ಮುಗಿದಾದ್ಮೇಲೆ ದೇವ್ರಿಗೆ ಇಟ್ಟಿರ್ತೀನಲ್ವ ಎಡೆ, ಅದಕ್ಕೂ ಪೂಜೆ ಮಾಡಬೇಕು. ಏಕೆಂದರೆ ಅದು ಅನ್ನಪೂರ್ಣೇಶ್ವರಿ ಸಮ ಅಲ್ವಾ, ಅದರಿಂದ. ಇನ್ನು ಧೂಪಕ್ಕೆಲ್ಲ ನಮ್ಮ ಮನೆಯವರು ರೆಡಿ ಮಾಡ್ಕೊತಾ ಇದ್ದರು ಧೂಪ ಹಾಕೋದಕ್ಕೆ. ಧೂಪಕ್ಕೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ಕಾಯಿ ಕಂಠ ಇರುತ್ತಲ್ವ, ಅದನ್ನು ಇಟ್ಕೊಂಡು ಅದನ್ನು ಬೆಂಕಿಯಲ್ಲಿಟ್ಟು ರೆಡಿ ಮಾಡ್ಕೊತೀನಿ. ಧೂಪದ ಪೌಡ್ರು ಬರುತ್ತೆ. ಇನ್ನು ನಮ್ಮ ಮನೆಯವರು ಮತ್ತು ನನ್ನ ಮಗ ಸೇರಿಕೊಂಡು ಧೂಪ ಎಲ್ಲ ಹಾಕಿದ್ರು. ಧೂಪ ಎಲ್ಲ ಹಾಕಿದ್ಮೇಲೆ ನಾವು ಇನ್ನು ಕುತ್ಕೊಂಡು ಊಟ ಮಾಡೋದು. ನೋಡಿ, ಈ ರೀತಿ ಅವರು ಊಟಕ್ಕೆ ಮತ್ತು ದೇವ್ರಿಗೆ ಧೂಪ ಹಾಕ್ತಾರೆ. ಇನ್ನು ಅಷ್ಟೇ, ಇವತ್ತಿನ ವ್ಲಾಗ್ ಈ ರೀತಿ ಎಂಡಾಗುತ್ತೆ. ಎಲ್ಲರೂ ಕುತ್ಕೊಂಡು ಊಟ ಮಾಡಿದ್ವಿ. ಅದಕ್ಕೆ ಅನಿಸುತ್ತೆ ಹಿರಿಕರು ಏನಾದರೂ ಒಂದು ವಾರ ಒಪ್ಪತ್ತು ಹಬ್ಬ ಹರಿದಿನ ಅಂತ ಮಾಡ್ತಾರೆ. Thank you. Video ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.